ಯಥಾರ್ಥ ಮಂಗಳೂರಿನ ಗೌರವದಿಂದ, ಆದರದಿಂದ ವೇದಿಕೆಯ ಮೇಲ್ಭಾಗಕ್ಕೆ ಆಗಮಿಸ್ತಾ ಇದ್ದಾರೆ ನಮ್ಮ ಕನ್ನಡದ ಶ್ರೀ ಕೃಷ್ಣಮೂರ್ತಿ ಮಂಜೂರು, ಶ್ರೀ ಈಶ್ವರ್ ಪ್ರಸಾದ್ ಶೆಟ್ಟಿಯವರು, ಯೂನಿವರ್ಸಲ್ ಗ್ರೂಪ್ ಬೆಂಗಳೂರು ಇದರ
ಅವರು ಕೆಲಸ ಮಾಡಿದ್ದು ಹೆಚ್ಚು ಕಡಿಮೆ ಇಪ್ಪತ್ತೈದು ಸಿನಿಮಾಗಳು. ಒಬ್ಬ ಸಿನಿಮಾ ನಟನ ಸಿನಿಮಾಗಳ.
ಬೈಂದೂರು ಉತ್ಸವದ ಅಂಗವಾಗಿ ಕರ್ನಾಟಕ ಅರಣ್ಯ ಇಲಾಖೆ ಕುಂದಾಪುರ ವಿಭಾಗ ಶ ಬೈಂದೂರು ವಲಯದಿಂದ ಅರಣ್ಯ ಜಾಂಬೂರಿಯನ್ನು ನಾವು ಇಲ್ಲಿ ಇದು ಮಾಡಿದ್ದೀವಿ. ಅರಣ್ಯ ಸಚಿವರ ಆದೇಶದಂತೆ ಹಾಗೂ ನಮ್ಮ ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳ ನಿರ್ದೇಶನದಂತೆ ನಾವು ಈ ಜಾಂಬೂರಿಯನ್ನು ಮಾಡಿದ್ದೀವಿ. ಇದ್ರ ಮೂಲ ಉದ್ದೇಶ ಏನಂದರೆ ಅರಣ್ಯಗಳ ಚಿತ್ರಣ, ಕಾಡು ಪ್ರಾಣಿಗಳ ಆವಾಸ ಸ್ಥಾನಗಳು ಹಾಗೂ ಅರಣ್ಯ ಇಲಾಖೆಯ ಕಾರ್ಯಚಟುವಟಿಕೆಗಳನ್ನ ನಾವಿಲ್ಲಿ ಸಾರ್ವಜನಿಕರಿಗೆ ಅರಿವು ಮೂಡಿಸ್ಲಿಕ್ಕೋಸ್ಕರ ಈ ಜಾಂಬೂರಿಯನ್ನು ರಚನೆ ಮಾಡಿದ್ದೀವಿ. ಇದರಲ್ಲಿ ನಾವು ವೃಕ್ಷ ಮಾತೆ ಸಾಲುಮರದ ತಿಮ್ಮಕ್ಕ ಅವರು ಪರಿಸರಕ್ಕೆ ನೀಡಿರುವ ಕೊಡುಗೆ ಹಾಗೂ ನಮ್ಮ ಈ ಸ್ಥಳೀಯವಾದ ಕಡಲಾಮೆಗಳ ರಕ್ಷ ಸಂರಕ್ಷಣೆ ಬಗ್ಗೆ ಅರಣ್ಯ ಇಲಾಖೆ ಮಾಡ್ತಾ ಇರುವ ಕಾರ್ಯಚಟುವಟಿಕೆಗಳ ಬಗ್ಗೆ, ದೈವೀವನ ಹಾಗೂ ನೈಸರ್ಗಿಕವಾಗಿರುವ ಬೆಟ್ಟಗುಡ್ಡಗಳು, ನದಿ ಸರೋವರಗಳ ಬಗ್ಗೆ ಚಿತ್ರಣಗಳನ್ನ ಇಲ್ಲಿ ನಾವು ತೋರಿಸ್ಕೊಟ್ಟಿವಿ. ಇದ್ರ ಜೊತೆಗೆ ನಮ್ಮ ಅರಣ್ಯ ಇಲಾಖೆಯಿಂದ ಇರುವ ನಾಟ ಸಂಗ್ರಹಾಲಯ, ಅರಣ್ಯ ಸಸ್ಯ ಕ್ಷೇತ್ರ, ಅರಣ್ಯ ಇಲಾಖೆಯ ಕಚೇರಿ ಇವೆಲ್ಲವನ್ನು ಕೂಡ ನಾವಿಲ್ಲಿ ತೋರಿಸಿದ್ದೀವಿ. ನಾವು ಈ ಜಾಂಬೂರಿಯಲ್ಲಿ ಗ್ರಾಮಾರಣ್ಯ ಸಮಿತಿಗಳು ಹೇಗೆ ಗ್ರಾಮಸ್ಥರನ್ನ ಕೂಡ್ಕೊಂಡು ಪರಿಸರ ಸಂರಕ್ಷಣೆಯಲ್ಲಿ ಅರಣ್ಯ ಅಭಿವೃದ್ಧಿ ಜೊತೆಗೆ ಪರಿ ಗ್ರಾಮಗಳ ಅಭಿವೃದ್ಧಿ ಕೂಡ ನಾವಿಲ್ಲಿ ತೋರಿಸಿಕೊಟ್ಟಿದ್ದೀವಿ. ನಾವು ಈ ಜಾಂಬೂರಿಯಲ್ಲಿ ಗ್ರಾಮ ಗ್ರಾಮಗಳ ಅಂಚಿನಲ್ಲಿರುವ ಗ್ರಾ ಹಳ್ಳಿಗಳು ಹೇಗಿರುತ್ತೆ ಅದ್ರಗಳ ಚಿತ್ರಣ, ಆದಿವಾಸಿಗಳು, ಬುಡಕಟ್ಟ ಜನಾಂಗದವರ ಜೀವನ ಶೈಲಿಯನ್ನು ಕೂಡ ನಾವಿಲ್ಲಿ ಸಾರ್ವಜನಿಕರಲ್ಲಿ ತೋರಿಸಿಕೊಟ್ಟು ಸಾರ್ವಜನಿಕ ಅರಿವು ಮೂಡಿಸುವ ಪ್ರಯತ್ನವನ್ನ ಮಾಡಿದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಅಭಿವೃದ್ಧಿ ಹೆಸರಿನಲ್ಲಿ ಏನು ಅರಣ್ಯ ನಾಶ ಆಗ್ತಾ ಇದೆ ಅದನ್ನು ತಡೆಗಟ್ಟಲು ಹಾಗೂ ಪರಿಸರ ಸಂರಕ್ಷಣೆ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸೋದ್ರಲ್ಲಿ ನಾವು ಅರಣ್ಯ ಇಲಾಖೆಯ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀವಿ. ಈ ನಿಟ್ಟಿನಲ್ಲಿ ನಮ್ಮ ವಿಭಾಗದ ಉಪಾರ ನಮ್ಮ ವೃತ್ತದ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಕರಿಕಾಳನ್ ಸರ್ ಆಗಿರ್ಬೋದು ಹಾಗೂ ಉಪ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ರುದ್ರನ್ ಸರ್ ಹಾಗೂ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳ ಪ್ರಕಾಶ್ ಪೂಜಾರಿ ಇವ ಇವರೆಲ್ಲರ ಮಾರ್ಗದರ್ಶನದಲ್ಲಿ ನಾವು ಇದನ್ನು ಮಾಡಿದ್ದೀವಿ. ಇದಕ್ಕೆ ನಮ್ಮ ಕಚೇ ನಮ್ಮ ವಲಯ ಸಿಬ್ಬಂದಿ ಹಗಲು ಇರುಳು ಶ್ರಮಪಟ್ಟು ಇದನ್ನು ಮಾಡಿದ್ದೀವಿ. Thank you. ಒಟ್ಟಾರೆಯಾಗಿ ಈ ಜಾಂಬೂರಿಯನ್ನು ಕಳೆದ ಮೂರು ದಿನಗಳಿಂದ ಸುಮಾರು ಒಂದು ಲಕ್ಷ ಜನರು ವೀಕ್ಷಣೆನ ಮಾಡಿದ್ದಾರೆ.
ನನ್ನ ಹೆಸರು ಇಬ್ರಾಹಿಂ ಗಂಗೊಳ್ಳಿ ಅಂತೇಳಿ, ಕುಂದಾಪುರ ತಾಲೂಕಿಂದ ಬೈಂದೂರು ತಾಲೂಕಿಗೆ ಇವತ್ತು ಬೈಂದೂರು ಉತ್ಸವಕ್ಕೆ ಬಂದಿದ್ದೇವೆ. ಆ ಕಡೆ ಫಸ್ಟ್ ಹೋಗೋದು ಬಿಟ್ಟು ಫಸ್ಟ್ ಇಲ್ಲಿ ಅರಣ್ಯ ಇಲಾಖೆಯವರು ಮಾಡ್ತಾ ಅಂದರೆ ಲಾಸ್ಟ್ ಟೈಮ್ ಸಹ ಬಂದಿದ್ದೇವೆ, ಅದಕ್ಕಿಂತ ಈ ಸಲ ಮತ್ತಷ್ಟು ಉತ್ತಮ ರೀತಿಯಲ್ಲಿ ಮಾಡಿದ್ದಾರೆ. ಆ ಗುಹೆ ಒಳಗೆ ಹೋದವಾಗ ಬಹಳ ಅದ್ಭುತವಾಯಿತು. ಫ್ಯಾಮಿಲಿ ಜೊತೆ ಬಂದಿದ್ದೇವೆ. ದಿನಗಳಲ್ಲಿ ಈ ಕಾಡಲ್ಲೆಲ್ಲ ಟ್ರೆಕ್ಕಿಂಗ್ ಎಲ್ಲ ಹೋಗುವಾಗ ಆ ಟೈಪ್ ಟೂರಿಗೆಲ್ಲ ಕಾಡಲ್ಲಿ ಹೋಗ್ತಿದ್ದೇವೆ. ಆ ಥರದ ಅನುಭವ ಇವತ್ತಾಯಿತು ಮತ್ತು ಮುಂದಕ್ಕಿದೆ, ಯಾವ ಥರ ಇದೆ ಅಂತ ಅನುಭವ ಮತ್ತಷ್ಟು ಸಿಗ್ಬೋದು. ಇಷ್ಟರ ನೋಡಿದ್ರಲ್ಲಿ ಭಾಳಷ್ಟು ಉತ್ತಮವಾಗಿಯೇ ಮೂಡಿ ಬಂದಿದೆ. ಅರಣ್ಯ ಇಲಾಖೆಯವರಿಗೆ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಆದರೂ ಈ ಮೇಲ್ಗಡೆ ವಾಕ್ ಅಥವಾ ನಡ್ಕೊಂಡು ಬರೋದಾಗಲಿ, ಈ ಗುಹೆ ಒಳಗಿಂದ ಮೇಲೆ ಬರೋದಾಗಲಿ ಟೋಟಲಿ ಉತ್ತಮವಾಗಿದೆ. ಉತ್ತಮ ಉತ್ತಮ ಟಾಪ್ ಆ್ಯಂಡ್ ಟಾಪ್ ಅರಣ್ಯ ಇಲಾಖೆ.
ನಾನು ರತನ್ ಬಿಜೂರು, ಕಿರಿಮಂಜೇಶ್ವರದಿಂದ. ಈ ಬಾರಿಯ ಬೈಂದೂರು ಉತ್ಸವದಲ್ಲಿ ಅರಣ್ಯ ಇಲಾಖೆಯವರು ಒಂದು ಅತ್ಯುತ್ತಮವಾದ ಒಂದು ಕೃತಕ ಅರಣ್ಯವನ್ನು ನಿರ್ಮಿಸಿ ಒಂದು ಉತ್ತಮವಾದ ಅನುಭವವನ್ನು ಜನರಿಗೆ ಕೊಟ್ಟಿದ್ದಾರೆ. ಕೃತಕವಾದ ಕಾಡುಗಳು, ಮರಗಳು, ಅಲ್ಲಿ ಬೇಕಾದ ತೊರೆಗಳನ್ನು ಮತ್ತು ಪ್ರಾಣಿಗಳ ಚಿತ್ರಗಳನ್ನು ಕೊಟ್ಟು ತುಂಬ ಅತ್ಯುತ್ತಮವಾದ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಜಂಬೂರಿ ಸವಾರಿ ಅಂತ ಇದಕ್ಕೆ ಒಂದು ಹೆಸರಿಟ್ಟಿದ್ದಾರೆ. ಕಳೆದ ಬಾರಿಯೂ ಉತ್ತಮ, ಅದಕ್ಕಿಂತ ಈ ಬಾರಿ ತುಂಬ ಉತ್ತಮವಾಗಿ ಮಾಡಿ ಜನರಿಗೆ ಒಂದು ಅತ್ಯುತ್ತಮವಾದ ಒಂದು ಕಾಡಿನ ಫೀಲಿಂಗನ್ನು ಕೊಟ್ಟುಬಿಟ್ಟಿದ್ದಾರೆ. ಭಾರಿ ಚೆನ್ನಾಗಿ ಮೂಡಿ ಬಂದಿದೆ. ಹಾಗಾಗಿ ಅರಣ್ಯ ಇಲಾಖೆಯವರಿಗೆ ನಾವು ತುಂಬ ತುಂಬ ಆಭಾರಿಯಾಗಿದ್ದೇವೆ. ಬಹುಶಃ ಜನನು ಬಹುಶಃ ಬೈಂದೂರು ಉತ್ಸವದ ಮೈನ್ ಆಕರ್ಷಣೆ ಇದಾಗಿ ಬಿಟ್ಟಿದೆ. ಆ ಟೈಪು ನಡೀತಾ ಇದೆ ಇಲ್ಲಿ. ತುಂಬ ಜನರು ಲೈನ್ ಕಟ್ಟಿ ಲೈನಲ್ಲಿ ಕಾಯ್ತಾರೆ. ಇನ್ನು ತುಂಬ ಜನಸಂದಣಿ ಉಂಟು. ಭಾರಿ ಚೆನ್ನಾಗಿ ಮೂಡಿ ಬಂದಿದೆ. ಒಳಗೆ ಬರ್ತಾ ಬರ್ತಾ ಕಾಡಿನ ಕೆಲವು ಪ್ರಾಣಿಗಳ ನೈಜ ಚಿತ್ರವನ್ನು ಇಲ್ಲಿ ಕೊಟ್ಟಿದ್ದಾರೆ. ಹುಲಿಗಳು, ಜಿಂಕೆಗಳು, ಆನೆಗಳು ಎಲ್ಲಗಳ ಒಂದು ನೈಜ ಚಿತ್ರಣ ಥರ ತೋರ್ತಾ ಉಂಟು ಎಲ್ಲದು. ಭಾರಿ ಚೆನ್ನಾಗಿ ಮೂಡಿ ಬಂದಿದೆ. ಅಲ್ಲಲ್ಲಿ ವಿಶೇಷವಾದ ಒಂದು ಗುಹೆಯನ್ನು ಮಾಡಿದ್ದಾರೆ, ಭಾರಿ ಚೆನ್ನಾಗಿದೆ ಅದು. ಅಲ್ಲಿ ಕೃತಕವಾದ ಸ್ವರವನ್ನು ಸೌಂಡ್ ಸಹ ನಿರ್ಮಾಣ ಮಾಡಿದ್ದಾರೆ. ಒಂಥರ ಕಾಡಿನ ಫೀಲಿಂಗ್ ತುಂಬ ಆಗ್ತಾ ಉಂಟು. ಒಂದು.
ನಾನು ತನ್ಮಯ್ ಗಡಿಯಾರ್ ಅಂತ ನಾಯಕನಕಟ್ಟೆಯಿಂದ. ಇಲ್ಲಿ ಬೈಂದೂರು ಉತ್ಸವ ಕಾರ್ಯಕ್ರಮದಲ್ಲಿ ಹುಲಿ ಮಂಡ್ಲು ಕೊಡ್ಲಂತ ಒಂದು ಭಾರಿ ಸುಂದರವಾದ ಒಂದು ಕಾಡಿನ ವಾತಾವರಣವನ್ನು ಇಲ್ಲಿ ನಾಡಿ ನಾಡಿನಲ್ಲಿ ತಂದು ತೋರಿಸ್ತಾ ಇದ್ದಾರೆ. ನಮಗೆ ಯುವ ಜನತೆಗೆ, ಈಗಿನ ಮಕ್ಕಳಿಗೆ ನಮ್ಗೆ ಕಾಡಂದ್ರೆ ಏನಂತ ಗೊತ್ತಿಲ್ಲ. ಯಾಕಂದರೆ ಇವಾಗ ಕಾಡು ಅಂತ ಒಂದು ಪ್ರಾಪರ್ ಕಾಡು ಅಂತ ಎಲ್ಲೂ ಇಲ್ಲ. ನಾವು ಎಲ್ಲೂ ಚಿಕ್ಕಂದಿನಿಂದನೂ ನಾವು ಕಾಡನ್ನು ನೋಡಲಿಲ್ಲ. ಈ ಥರ ವನ್ಯ ಪ್ರಾಣಿಗಳನ್ನು, ಆಮೆಗಳನ್ನು ಸ್ಪೆಷಲಿ, ಇನ್ನು ಒಂದು ಗುಹೆಯ ಅನುಭವವನ್ನು, ಅಂದರೆ ಕಾಡು ಹೇಗೆ ಇದೆ ಅದೇ ತಂದು ಇಲ್ಲಿ ನಿಂತ ಹಾಗೆ ನಮಗೆ ಒಂದು ತೋರಿಸಿಕೊಟ್ಟಿದ್ದಾರೆ. ಈಗಳಿನ ಚಿಕ್ಕ ಮಕ್ಕಳಿಗೆ ಎಲ್ಲರಿಗೂ ತುಂಬ ನೋಡಲಿಕ್ಕೆ ತುಂಬ ಖುಷಿಯಾಗಿದೆ. ನಾವೊಂದು ವನ್ಯ ಪರಿಸರದಲ್ಲಿಯೇ ನಾವು ಬಂದ ಹಾಗೆ ನಮಗೆ ಅನಿಸ್ತಾ ಇದೆ. ತುಂಬ ಖುಷಿಯಾಗಿದೆ. ಇದೇ ಥರ ಇನ್ನಷ್ಟು ಕಾರ್ಯಕ್ರಮದಲ್ಲಿ ಮಾಡಬೇಕಾಗಿ ಕೇಳ್ತಾ ಇದ್ದೆ.
ನಾನು ನ್ಯಾನ್ಸಿ ಫರ್ನಾಂಡಿಸು, ಬೈಂದೂರಿನವಳೆ. ನಾನು ಮದುವೆಯಾಗಿ ಬಂದು ಎಲ್ಲೂರಿನಲ್ಲಾದರೂ ಈ ಥರ ಎಲ್ಲ ಪ್ರಾಣಿಗಳು ನೋಡ್ಲಿಕ್ಕೆ ಸಿಕ್ಕುವುದಿಲ್ಲ ಇತ್ತು. ಇಲ್ಲಿ ಮಾಡಿದ ವ್ಯವಸ್ಥೆ, ಪರಿಸರ, ಸೇಮ್ ಕಾಡಿನಲ್ಲಿರೋ ಪ್ರಾಣಿಗಳು, ವ್ಯವಸ್ಥಿತ ಹಾವು, ಕರಡಿ, ಮತ್ತು ಕಂಬಳ, ಮತ್ತು ಹಳ್ಳಿ ಮನೆ, ಇದೆಲ್ಲ ನೋಡಲಿಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಇಲ್ಲಿ ಬಂದರೆ ಮತ್ತು ಹೋಗಲಿಕ್ಕೆ ಮನಸ್ಸಾಗೋದಿಲ್ಲ. ಇಲ್ಲಿ ಬುಡಕಟ್ಟು ಜನಾಂಗ, ದನಗಳು, ಕಾಡು ಪ್ರಾಣಿಗಳು, ಹುಲಿ, ಹಾವು, ಆನೆ, ಮತ್ತು ಗದ್ದೆ ನೆಡುವ ರೀತಿ, ಮತ್ತು ಕಾ ಮರಗಳು, ವಿವಿಧ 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 ಥರದ ಮರಗಳು, ಮತ್ತು ಕೆಳಗೆ ಮರ ಅಲ್ಲದೆ ಮೇಲೆಲ್ಲ ಪ್ರಕೃತಿ ಬೆಳಕಾಗಿ ಒಂಥರ ಸುತ್ತಲಿನ ದೊಡ್ಡ ದೊಡ್ಡ ಮರಗಳು ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ. ಮತ್ತೆ ಪುನಃ ಬರುವ ಅನಿಸ್ತದೆ. ಈ ಅರಣ್ಯ ಇಲಾಖೆಯವರಿಗೂ ನನ್ನ ಹಾಗೂ ನಮ್ಮ ಬೈಂದೂರಿನ ನಮ್ಮ ಹೋಲಿ ಕ್ರಾಸ್ ಚರ್ಚಿನ ಪರವಾಗಿ ಎಲ್ಲ ಅವರಿಗೆ ಧನ್ಯವಾದವನ್ನು ಅರ್ಪಿಸುತ್ತೇನೆ.
അവിടുത്തെ വിശ്വരൂപം പരമാചാര്യനാം ശ്രീ ശങ്കരൻ.